ಅಥವಾ ಸಮಾಜಕ್ಕೆ ಮಹಿಳೆಯರಿಗೆ ಕಂಡದ್ದನ್ನ ಅರಿತುಕೊಂಡು ಇಂಥ ಒಂದು ಬೃಹತ್ ಸಂಘಟನೆಯನ್ನ ಏರ್ಪಡಿಸಿದಂತ BM ಭಟ್ರೆ, ಅದೇ ರೀತಿ ನಮ್ಮ ಸುಳ್ಯದಲ್ಲಿ ಹಾಗೂ ಇತರ ಭಾಗಗಳಲ್ಲಿ ಇದೇ ಋಣಮುಕ್ತ ಕಾಯ್ದೆಯ ಬಗ್ಗೆ ಅರಿವು ಮೂಡಿಸುವ ಸಲುವಾಗಿ ಕಾರ್ಯಕ್ರಮ ಹಮ್ಮಿಕೊಂಡು ಅದರ ನೇತೃತ್ವ ವಹಿಸಿದಂತ ಕರ್ನಾಟಕ ರಾಜ್ಯ ಜನತಾದಳದ ಉಪಾಧ್ಯಕ್ಷರಾದಂತಹ MB Saheshwara ಅವರೇ, ಹಾಗೆ ದಲಿತ ಸಂಘರ್ಷ ಸಮಿತಿಯಾದಂತಹ ನೇಮಿರಾಜ್ ಅವರೇ, ಹಾಗೆ ಎಲ್ಲ ತಾಲೂಕಿನ ಈ ಒಂದು ಹೋರಾಟ ಸಮಿತಿಯ ಪದಾಧಿಕಾರಿಗಳೇ, ಹಾಗೆ ಇಲ್ಲಿ ನೆರೆದಿರುವಂತಹ ಎಲ್ಲ ಮಹಿಳೆಯರು, ಈಗಾಗಲೇ ಇದರ ಬಗ್ಗೆ ಏನು ಈ ಸಮಸ್ಯೆ ಇದೆ, ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ MB ಸದಾಶಿವರು, BM ಭಟ್ರು ನಿಮಗೆ ನೀಡಿದ್ದಾರೆ. ನಾನು ಒಬ್ಬ ಆಮ್ ಆದ್ಮಿ ಪಕ್ಷದ ಸದಸ್ಯನಾಗಿ ನನ್ನ ಪಕ್ಷದಿಂದ ಕರ್ನಾಟಕ ರಾಜ್ಯ ಏನು ಘಟಕ ಇದೆ ಅದು ರಾಜ್ಯ ಮಟ್ಟದಲ್ಲಿ ಈ ಹೋರಾಟಕ್ಕೆ ಅದರ ಕೈ ಜೋಡಿಸುವಂತೆ ಮತ್ತು ಅದಕ್ಕೆ ಏನು ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ಮನವಿ ನೀಡುವಂತೆ ನಾನು ಅವರೊಟ್ಟಿಗೆ ಕೇಳ್ಕೊಳ್ತೇನೆ ಅಂತ ನಿಮ್ಮಲ್ಲಿ ಹೇಳ್ಕೊಳ್ತಾ, ಬಂಧುಗಳೇ, ಸಂವಿಧಾನ ಈಗಾಗಲೇ 2 ದಿವಸದ ಹಿಂದೆ ಇದೇ ನವೆಂಬರ್ 26ರಂದು ಸಂವಿಧಾನದ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು, ದೇಶಾದ್ಯಂತ ಆಚರಿಸಲಾಯಿತು. ಸಂವಿಧಾನ ಈಗಾಗಲೇ ಹೇಳಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್, ಈ ದೇಶದಲ್ಲಿ ಪ್ರತಿಯೊಬ್ಬ ನಾಗರಿಕನಿಗೂ ಸಮಾನ ಹಕ್ಕಿದೆ, ಪ್ರತಿಯೊಬ್ಬರು ಸಮಾನರು ಅಂತ ಹೇಳೋದನ್ನ ನಮ್ಮ ಸಂವಿಧಾನ ಹೇಳ್ತದೆ. ಬಂಧುಗಳೇ, ನಮ್ಮ ದೇಶದಲ್ಲಿ ಸಂವಿಧಾನ ಸಮಾನವಾಗಿದ್ರೆ, ಪ್ರತಿಯೊಬ್ಬರು ನಾಗರಿಕರು ಸಮಾನ ಆಗಿದ್ರೆ, ಯಾಕೆ ಶ್ರೀಮಂತರಿಗೆ, ಯಾಕೆ ಕೆಲವು ಶ್ರೀಮಂತ ಉದ್ಯಮಗಳು ಈ ದೇಶದಿಂದ ಓಡಿ ಹೋಗ್ತಾರೆ, ಯಾಕೆ ಅವರಿಗೆ ಸಾಲ ಮನ್ನಾ ಕೊಡ್ತಾರೆ, ಯಾಕೆ ಕೋಟಿ ಕೋಟಿ ಸಾಲ ಮನ್ನಾ ಅವರಿಗೆ ನೀಡ್ತಾ ಇದ್ದಾರೆ, ಯಾಕೆ ನಮ್ಮ ಸಾಮಾನ್ಯ ಜನಗಳ ಒಂದು ಸಮಸ್ಯೆಗಳ ಬಗ್ಗೆ ಸರ್ಕಾರಗಳು ಗಮನ ಹರಿಸುವುದಿಲ್ಲ? ಬಂಧುಗಳೇ, ಇಷ್ಟು ದೊಡ್ಡ ಬೃಹತ್ ಜನಸಮೂಹವನ್ನ ಸರ್ಕಾರ ಗಮನಿಸ್ತಾ ಇದೆ ಅಂತ ನಾನು ಭಾವಿಸ್ತೇನೆ. ಈಗಾಗಲೇ ಮಾಧ್ಯಮ ಈ ಸುದ್ದಿಯನ್ನ ಹರಡ್ತಾ ಇದೆ. ನಿಜವಾಗ್ಲೂ ಸರ್ಕಾರಕ್ಕೆ ಜನಗಳ ಬಗ್ಗೆ ಜವಾಬ್ದಾರಿ ಇದ್ರೆ, ಪ್ರಜಾಪ್ರಭುತ್ವದಲ್ಲಿ ಜನಗಳ ಏನು ಧ್ವನಿ ಇದೆ ಅದಕ್ಕೆ ಅವರು ಮನ್ನಣೆ ಕೊಡುತ್ತಿದ್ರೆ, ಈಗಾಗಲೇ ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರ ಮಾಧ್ಯಮ ಮೂಲಕ ಇದನ್ನ ಗಮನಿಸ್ತಿದೆ. ಅವರು ಈಗಾಗಲೇ ಇದರ ಬಗ್ಗೆ ನಿರ್ಣಯವನ್ನು ತಗೊಳ್ಬೇಕು. ಈ ವಿಷಯದಲ್ಲಿ ಸರ್ಕಾರದ ಸಾಲ ಮನ್ನಾ ಮಾಡುವ ಬಗ್ಗೆ, ಋಣಮುಕ್ತರನ್ನಾಗಿ ಮಾಡುವ ಬಗ್ಗೆ ಸರ್ಕಾರ ತಕ್ಷಣವಾಗಿ ಕ್ರಮ ಕೈಗೊಳ್ಳಬೇಕು ಅಂತ ಈ ವೇದಿಕೆ ಮೂಲಕ ನಾನು ಆಗ್ರಹಿಸ್ತೇನೆ. ಅದೇ ರೀತಿ ಸುಳ್ಯದಲ್ಲಿ ಏನು ಸಭೆ ನಡೆದಾಗ BM ಭಟ್ರು ಕೂಡ ಅಲ್ಲಿ ಹಾಜರಿದ್ರು. ಅಲ್ಲಿ ಕೂಡ ನಾವು ಒಂದು ಮನವಿಯನ್ನ ಏನು ತಹಶೀಲ್ದಾರರಿಗೆ ಸಲ್ಲಿಸಿದೆವು. ತಹಶೀಲ್ದಾರರು ತಕ್ಷಣ ಅದರ ಬಗ್ಗೆ ಕ್ರಮ ಕೈಗೊಂಡು ಆ ಫೈನಾನ್ಸ್ ನವರನ್ನ ಕರೆಸಿಬಿಟ್ಟು ಅವರಿಗೆ ಎಚ್ಚರಿಕೆಯನ್ನ ನೀಡಿದ್ರು. ಯಾವುದೇ ರೀತಿಯಲ್ಲೂ ಕೂಡ ಬಲಾತ್ಕಾರವಾಗಿ ಹಣವನ್ನ ಸಂಗ್ರಹ ಮಾಡೋದನ್ನ ಮಾಡಬಾರದು ಅಂತ ಹೇಳೋದನ್ನ ಕರೆದು ಎಚ್ಚರಿಕೆ ಕೊಟ್ಟಿದ್ರು. ಆದ್ರಿಂದ ಬಂಧುಗಳೇ, ಏನು ವೇದಿಕೆಯಲ್ಲಿ ಈಗಾಗಲೇ ಗಣ್ಯರೇನು ಹೇಳಿದ್ದಾರೆ, ನಾವು ಋಣಮುಕ್ತರು. ಆದ್ರಿಂದ ಯಾವುದೇ ಒಂದು ಸರ್ಕಾರದ ಕಾನೂನಿನ ಒಳಗಡೆ ಈ ವ್ಯವಸ್ಥೆ ಮತ್ತು ನಮಗೆ ಸಾಲ ಮನ್ನಾ ಆಗಬೇಕು ಹೇಳುವುದನ್ನ ಮತ್ತೆ ಮತ್ತೆ ನಾನು ಪುನರುಚ್ಚರಿಸ್ತಾ, ಆಮ್ ಆದ್ಮಿ ಪಕ್ಷದ ಬೆಂಬಲ ಇದೆ. ಮತ್ತೆ ರಾಜ್ಯ ಮಟ್ಟದಲ್ಲಿ ಕೂಡ ಮತ್ತೆ ನಾನು ಇದನ್ನ ದೊಡ್ಡ ಮಟ್ಟದಲ್ಲಿ ಅವರು ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ನೀಡುವಂತೆ ನಾನು ಕೂಡ ಇಲ್ಲಿಂದ ಆಗ್ರಹಿಸ್ತೇನೆ ಅಂತ ಹೇಳಿಕೊಳ್ತಾ, ಇನ್ನೊಂದು ನಾನು ಉಲ್ಲೇಖ ಮಾಡಲಿಕ್ಕೆ ಬಯಸ್ತೇನೆ. ನಮ್ಮ ಆಮ್ ಆದ್ಮಿ ಪಕ್ಷದ ವಿದ್ಯಾರ್ಥಿ ಮುಖಂಡ ಆಗಿರುವಂತಹ ಅಬ್ದುಲ್ ರಜಾಕ್ ಮರ್ದಾಳ ಇದರ ಬಗ್ಗೆ ಈಗಾಗಲೇ ಪತ್ರಿಕೆಯಲ್ಲಿ ಒಂದು ದೊಡ್ಡ ಲೇಖನವನ್ನೇ ಬರೆದಿದ್ದಾರೆ. ಈ ಒಂದು ಸಮಸ್ಯೆ ಬಗ್ಗೆ ಅವರು ಸ್ವಯಂ ಪೀಡಿತರು, ಅವರ ಫ್ಯಾಮಿಲಿಯವರು ಪೀಡಿತರು, ಅವರು ಕೂಡ ಒಂದು ಆರ್ಥಿಕ ಮುಗ್ಗಟ್ಟಿನಿಂದ ಇದ್ದಾರೆ. ಅವರು ಕೂಡ ಇಲ್ಲಿ ಭಾಗವಹಿಸಿದ್ದಾರೆ ನನ್ನೊಟ್ಟಿಗೆ. ಅವರನ್ನ ನಾನಿಲ್ಲಿ ಪರಿಚಯಿಸಲಿಕ್ಕೆ ಬಯಸ್ತೇನೆ. ಈ ಅವಕಾಶವನ್ನು ನೀಡಿದಂತ BM ಭಟ್ರು ಮತ್ತು ಈ ವೇದಿಕೆ ನಿಮಗೆಲ್ಲರಿಗೂ ಕೂಡ ಈ ವ್ಯವಸ್ಥೆಯಿಂದ ಲಾಭ ಆಗ್ಲಿ. ನಾವೆಲ್ಲರೂ ಇನ್ನು ಸಂಘಟಿತ ಹೋರಾಡ, ಇನ್ನು ದೊಡ್ಡ ಮಟ್ಟದಲ್ಲಿ ಎಲ್ಲಾ ಸಮಸ್ಯೆಗಳಿಗೂ ನಾವು ಸಂಘಟಿತ ಆದ್ರೆ ನಮಗೆ ಖಂಡಿತ ಜಯ ಇದೆ ಅಂತ ಹೇಳುವ ವಿಶ್ವಾಸದೊಂದಿಗೆ ಬೋಲೋ ಭಾರತ್ ಮಾತಾ ಕಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.